ಮಾಗಡಿ ತಾಲೂಕಿನ ಯುವ ಪ್ರತಿಭೆಗಳಿಂದ ಸಿದ್ದಗಂಗಾ ನೃತ್ಯ ಕಲಾ ಮಂದಿರ ಶಾಲೆಯನ್ನು ನೂತನವಾಗಿ ಪಟ್ಟಣದ ರಾಮ ಪ್ಯಾಲೇಸ್ ಎದುರು ಪ್ರಾರಂಭ ಮಾಡಲಾಯಿತು. ನುರಿತ ಶಿಕ್ಷಕರಿಂದ ತರಬೇತಿ ನೀಡಿ ಮತ್ತು ಟಿವಿ ಶೋಗಳಲ್ಲಿ ಅವಕಾಶ ಕಲ್ಪಿಸುವ ಉದ್ದೇಶದಿಂದ ಮಾಗಡಿ ಪಟ್ಟಣದಲ್ಲಿ ಸಿದ್ದಗಂಗಾ ನೃತ್ಯ ಶಾಲೆಯನ್ನು ತೆರೆಯಲಾಗಿದೆ ಎಂದು ತಂಡದ ನಾಯಕ ಕಾಮಿಡಿ ಗ್ಯಾಂಗ್ ರವಿಕುಮಾರ್ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಡ್ಯಾನ್ಸ್ ಮಾಸ್ಟರ್ ಸಂತೋಷ್, ಸಂಗೀತ master Kumar, comedy gang Ravikumar, DKD Gangadhar, DKD Manoj, Girish, Puneeth, Adi, Rupesh ಸೇರಿದಂತೆ ಅನೇಕ ಕಲಾವಿದರು ಭಾಗಿಯಾಗಿದ್ದರು.
ಅದೇ ಪಕ್ಕದಲ್ಲಿ.
ಕಾರ್ಯಕ್ರಮ ಇವತ್ತು ಶಾಲೆ ನೃತ್ಯ ಶಾಲೆ ಉದ್ಘಾಟನೆ ಮಾಡಿದ್ದೀರಾ, ಏನು ಹೇಳ್ತೀರಾ ಸರ್?
ಫಸ್ಟ್ ಆಫ್ ಆಲ್ ಎಲ್ರಿಗೂ ನಮಸ್ತೆ. ಇವತ್ತು ಒಳ್ಳೆ ವಾರ. ಇವತ್ತು ನಾವು ನಮ್ಮ ತಂಡ ಎಲ್ಲ ಸೇರಿ ಮಾಗಡಿಲಿ ಎಷ್ಟೋ ಮಕ್ಕಳುಗಳಿಗೆ ಒಂದು ಕನಸಿದೆ. ಏನಪ್ಪಾ ಅಂದರೆ, ನಾವು ಟಿ ವಿಲಿ ಬರಬೇಕು ಅಥವಾ ನಾವೊಂದು ವೇದಿಕೆಯಲ್ಲಿ ಕಾಣಿಸ್ಕೋಬೇಕು, ನಮ್ಮನ್ನು ಕೆಲವು ಜನ ಐಡೆಂಟಿಫಿಕೇಶನ್ ಮಾಡಬೇಕು, ನಮ್ಮಪ್ಪ ಇಂಥವ್ರ ಮಗ, ಇಂಥವ್ರ ಅಪ್ಪ, ಇಂಥವ್ರ ಅಮ್ಮ ಅಂತ ಗುರುತಿಸ್ಬೇಕು ಅಂತ ಒಂದು ಕನಸಿಟ್ಕೊಂಡಿದ್ದಾರೆ. ಅದನ್ನೆಲ್ಲ ನಾವು ಕಣ್ಣಾರೆ ಕಂಡಿದ್ದೀವಿ. ಮತ್ತು ಟಿ ವಿಲಿ ಬರೋದು ಸುಲಭ ಅಲ್ವಲ್ಲ, ಅದಕ್ಕೊಂದು ಪ್ಲಾಟ್ಫಾರ್ಮ್ ಬೇಕು, ಒಂದು ದಾರಿ ಬೇಕು. ಆ ದಾರಿನ ಕಲ್ಪಿಸ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಸಿದ್ಧಗಂಗಾ ನೃತ್ಯ ಕಲಾ ಮಂದಿರ ಮಾಗಡಿ ಅನ್ನೋ ಒಂದು ಕ್ಲಾಸನ್ನು ಓಪನ್ ಮಾಡಿದ್ದೀವಿ. ಇದರಲ್ಲಿ ಆಕ್ಟಿಂಗ್ ಆಗ್ಬೋದು, ಸಂಗೀತ ಆಗ್ಬೋದು, ಡ್ಯಾನ್ಸ್ ಆಗ್ಬೋದು, ಭರತನಾಟ್ಯ ಆಗ್ಬೋದು, ಚಿತ್ರಕಲೆ, ಪೇಪರ್ ಕಟಿಂಗ್ ಆಗ್ಬೋದು, ಇನ್ನಿತರ ಹಲವಾರು ಆಕ್ಟಿವಿಟೀಸ್ಗಳನ್ನು ನಮ್ಮ ಕ್ಲಾಸಲ್ಲಿ ಟೀಚ್ ಮಾಡ್ತೀವಿ. ಕೇವಲ ಟೀಚಿಂಗ್ ಅಷ್ಟೇ ಅಲ್ಲ, ನಮ್ಮ ಒಂದು ತಂಡದಿಂದ ಹಲವಾರು ವೇದಿಕೆಗಳಿಗೆ ಅವಕಾಶ ಕಲ್ಪಿಸ್ಕೊಡ್ತೀವಿ. ಜೊತೆಗೆ ನಾನು ಆಲ್ರೆಡಿ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಕಾಮಿಡಿ ಗ್ಯಾಂಗ್ಸಲ್ಲಿ ವರ್ಕ್ ಮಾಡಿರೋದ್ರಿಂದ ನನಗೆ ಗೊತ್ತಿರೋಷ್ಟು ಮತ್ತು ಮಿತಿ ಮೀರಿ ಆಡಿಷನ್ಗಳು, ಸಿನಿಮಾಗಳು, ಸೀರಿಯಲ್ಗಳಿಗೆ ಅವಕಾಶ ಎಲ್ಲೆಲ್ಲಿ ಸಿಗುತ್ತೋ ಅಲ್ಲಿಗೆ ಈ ನಮ್ಮ ಸಿದ್ಧಗಂಗಾ ನೃತ್ಯ ಕಲಾಮಂದಿರ ಮಕ್ಕಳನ್ನು ತರಬೇತಿ ನೀಡಿ ಯಾವ ಥರ ನಾವಲ್ಲಿ ಫೇಸ್ ಮಾಡಬೇಕು, ಯಾವ ಥರ ಆ್ಯಕ್ಟ್ ಮಾಡಬೇಕು ಅನ್ನೋದನ್ನು ತರಬೇತಿ ಕೊಟ್ಟು ಅಲ್ಲಿ ಭಾಗವಹಿಸಿ ಆ ಟಿ ವಿ ಶೋಗಳಿಗೆ ಅವಕಾಶ ಮಾಡಿಕೊಡುವಂಥ ಒಂದು ಪ್ರಯತ್ನನ ಇವತ್ತು ನಮ್ಮ ತಂಡದಿಂದ ಮಾಡ್ತಾ ಇದ್ದೀವಿ. ನಮ್ಮ ತಂಡದಿಂದ ಪೂರ್ತಿ ಎಲ್ಲ ಕೂಡ ನುರಿತ ಶಿಕ್ಷಕರೇ ಇದ್ದೀವಿ.
ಹಲವಾರು ರೀತಿ ಅನುಭವಗಳನ್ನು ಪಡೆದುಕೊಂಡಿರೋಂಥ ಶಿಕ್ಷಕರೇ ನಮ್ಮ ತಂಡದಲ್ಲಿದ್ದೀವಿ. ನಮ್ಮ ಮಾಗಡಿಲಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ನಾವು ಕಣ್ಣಾರೆ ಕಂಡಿದ್ದು ಬಡವ್ರ ಮಕ್ಕಳಿಗೆ, ಸರ್ಕಾರಿ ಶಾಲೆಯಲ್ಲಿ ಓದ್ತಿರೋ ಮಕ್ಳುಗಳಿಗೆ, ಕೆಲವು ಮಕ್ಕಳಲ್ಲಿ ಕಲೆ ಇರುತ್ತೆ, ಬಟ್ ಆದರೆ ಫೀಸ್ ಸ್ಟ್ರಕ್ಚರ್ ಇಲ್ಲ ಅಂತ ಎಲ್ಲ ಮಕ್ಕಳನ್ನ ನಾವು ಗುರುತಿಸಿ ಕೆಲವೊಂದು ಆಕ್ಟಿಂಗು, ಸಂಗೀತ, ಡ್ಯಾನ್ಸ್ಗಳಿಗೆ ಡಿಸ್ಕೌಂಟ್ ರೂಪದಲ್ಲಿ ಕೆಲವು ಮಕ್ಕಳುಗಳಿಗೆ ಕೊಟ್ಟು ಆ ಮಗು ಯಾವ ಥರ ಇದೆ ಅಂತ ಆ ಮಗುನ ಐಡೆಂಟಿಫಿಕೇಶನ್ ಮಾಡಿ ಅದು ತರಬೇತಿ ನೀಡುವಂಥ ಒಂದು ಕಾರ್ಯಕ್ರಮನ ಇವತ್ತು ನಮ್ಮ ಸಿದ್ಧಗಂಗಾ ನೃತ್ಯ ಕಲಾ ಮಂದಿರ ತಂಡದಿಂದ ಹಮ್ಮಿಕೊಂಡಿದ್ದೀವಿ.
ಎಷ್ಟು ಜನ ಸದಸ್ಯರಿದ್ದೀರಾ ನಿಮ್ಮ ತಂಡದಲ್ಲಿ?
ಸರ್, ನಮ್ಮ ತಂಡದಲ್ಲಿ ರವಿಕುಮಾರ್ ಆದ ನಾನು, ಮತ್ತು ಡ್ಯಾನ್ಸ್ ಮಾಸ್ಟರ್ ಸಂತೋಷ್ ಅವರು, ಮತ್ತು ಸಂಗೀತ ಮಾಸ್ಟರ್ ಕುಮಾರ್ ಅವರು, ಮತ್ತು ಗಂಗಾಧರ್ ಅವರು ಸ್ಟಂಟ್ ಮಾಸ್ಟರ್ ಡಿ ಕೆ ಡಿಯಲ್ಲಿ ಸೈಡ್ ಡ್ಯಾನ್ಸರ್ ಆಗಿ ವರ್ಕ್ ಮಾಡಿದ್ದಾರೆ, ಮತ್ತು ಗಿರೀಶ್ ಅವರು, ಮನೋಜ್ ಅವರು, ಆದಿ ಅವರು, ಇನ್ನಿತರ ಹಲವಾರು ಕೆಲವು ಫಿಮೇಲ್ ಡ್ಯಾನ್ಸರ್, ಡ್ಯಾನ್ಸ್ ಮೇಡಮ್ ಕೂಡ ಇದ್ದಾರೆ. ಅವರೆಲ್ಲ ಸೇರಿ ಒಂದು ಗುಂಪಿಂದ ಇವಾಗ ನಮ್ಮ ಕ್ಲಾಸನ್ನು ನಡೆಸ್ತಾ ಇದ್ದೀವಿ.
ತಮ್ಮ ಹೆಸರು ಸರ್?
ತಮ್ಮ ಹೆಸರು ರವಿಕುಮಾರ್ ಅಂತ, ಮಾಗಡಿ. ನಮ್ಮ ಸಿದ್ಧಗಂಗಾ ನೃತ್ಯ ಕಲಾ ಮಂದಿರ ಎಲ್ಲಿದೆ ಅಂತ ಎಲ್ಲ ಯೋಚನೆ ಮಾಡ್ತಿರ್ಬೋದು. ನಮ್ಮ ನೃತ್ಯ ಕಲಾ ಮಂದಿರ ಮಾಗಡಿಯಲ್ಲೇ ಇದೆ. ಮಾಗಡಿ ಕಲಾವಿದರು ಹುಟ್ಟಿರುವಂಥ ಊರು, ಕೆಂಪೇಗೌಡರ ತವರೂರು. ಅದಕ್ಕೋಸ್ಕರ ನಾವು ಮಾಗಡಿಯಲ್ಲೇ ಮಾಡಿದ್ದೀವಿ. ಮಾಗಡಿಲಿ ತಿರುಮಲ ರಸ್ತೆ, ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋ ರಸ್ತೆಯಲ್ಲಿ ಒಂದು ಆರ್ ಆರ್ ಪ್ಯಾಲೇಸ್ ಅನ್ನೋ ಚೌಟ್ರಿ ಇದೆ. ಆ ಚೌಟ್ರಿ ಆಪೋಸಿಟ್ ಇರೋ ಬಿಲ್ಡಿಂಗ್ನಲ್ಲೇ ನಾವು ಸಿದ್ಧಗಂಗಾ ನೃತ್ಯ ಕಲಾ ಮಂದಿರ ಅನ್ನುವಂಥ ಕ್ಲಾಸನ್ನು ತೆರೆದಿದ್ದೀವಿ.
ಓಕೆ.